ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪದೇ ಪದೇ ಡಿಕೆ ಶಿವಕುಮಾರ್ ಅವರ ನಡೆ ಮುಜುಗರ ತರಿಸುವಂತಿದೆ. ಸಂಪುಟ ಸಚಿವರೇ ಈ ರೀತಿ ಅಸಮಾಧಾನ ಹೊರಹಾಕ್ತಿದ್ದಾರೆ. ಆರ್ಸಿಬಿ ಸಂಭ್ರಮಾಚರಣೆಯ ವೇಳೆ ಸಿಎಂ ಅವರನ್ನ ಓವರ್ಟೇಕ್ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ಅವರ ಅವಸರದಿಂದಲೇ ಕಾರ್ಯಕ್ರಮದ ಆಯೋಜನೆ ಆಯಿತು, ಇಂಥದ್ದೊಂದು ಅವಘಡ ಆಗುವುದಕ್ಕೆ ಕಾರಣ ಆಯಿತು ಅನ್ನೋ ರೀತಿಯಲ್ಲಿ ಕೆಲ ಸಚಿವರು, ಸಂಪುಟದ ಸಹೋದ್ಯೋಗಿಗಳು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡೆಯ ಕುರಿತಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹೀಗಾಗಿ ಪಕ್ಷಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೊಡ್ಡ ಮಟ್ಟದಲ್ಲಿ ಮುಜುಗರವನ್ನ ತರ್ತಿದ್ದಾರೆ. ಪ್ರತಿ ಸಲ ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ಸಿಎಂ ಅವರನ್ನ ಡಿಸಿಎಂ ಅವರು ಓವರ್ಟೇಕ್ ಮಾಡಿದ್ರು ಅನ್ನುವಂತಹ ವಿಚಾರ ಸ್ವಪಕ್ಷದ ನಾಯಕರು, ಸ್ವಪಕ್ಷದ ಸಚಿವರೇ ಈಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಡಿಕೆ ಶಿವಕುಮಾರ್ ಅವರ ವಿರುದ್ಧ. ಒಂದ್ ಕಡೆ ವಿಪಕ್ಷ ನಾಯಕರು ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇರುವ ಹೊತ್ತಲ್ಲೇ ಈಗ ಸ್ವಪಕ್ಷದವರು ಕೂಡ ಅಸಮಾಧಾನ. ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೆ ಮೋಸ್ಟ್ಲಿ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ ಈ ಬೆಳವಣಿಗೆ. ಯಾಕಂದ್ರೆ ಪ್ರಮುಖ ಅಸ್ತ್ರ ಆಗಿದ್ದು ಅಂದ್ರೆ ನಡು ರಸ್ತೆಯಲ್ಲಿ 11 ಜನ ಜೀವ ಕಳೆದುಕೊಂಡಿರುವಂತಹ ಹೊತ್ತಲ್ಲೇ, ಮಕ್ಕಳ ಜೀವ ಹೋದಂತ ಹೊತ್ತಲ್ಲೇ ಈ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸಂಭ್ರಮಕ್ಕೆ ಮಿತಿ ಇರಲಿಲ್ಲ ಅಂತ ಕಪ್ಗೆ ಮುತ್ತಿಕ್ತಾ ಇದ್ರು ಅನ್ನುವಂತಹ ವಿಚಾರ ವಿಪಕ್ಷಗಳು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇತ್ತು. ಈಗ ಸಚಿವರು ಆಟಗಾರನ್ನ ಏರ್ಪೋರ್ಟ್ ಇಂದ ಬರಮಾಡಿಕೊಂಡು ಕರ್ಕೊಂಡ್ ಬರೋದ್ರಿಂದ ಹಿಡಿದು ಸರ್ಕಾರಿ ಕಾರ್ಯಕ್ರಮ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಈ ಕಾರ್ಯಕ್ರಮದ ಆಯೋಜನೆ ಆಗೋ ತನಕ ಕೂಡ ಸಿಎಂ ಅವರನ್ನ ಪ್ರತಿ ಹಂತದಲ್ಲೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಓವರ್ಟೇಕ್ ಮಾಡ್ತಾ ಬಂದಿದ್ದಾರೆ. ಇದು ಪಕ್ಷಕ್ಕೆ ಆಗ್ತಾ ಇರುವಂತಹ ಅತಿ ದೊಡ್ಡ ಮುಜುಗರ. ಸಿಎಂ ಸಿದ್ದರಾಮಯ್ಯನವರನ್ನ ಯಾವ ವಿಚಾರದಲ್ಲೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ, ಅವರನ್ನ ಮೀರಿ ಡಿಕೆ ಶಿವಕುಮಾರ್ ಅವರು ವರ್ತನೆ ಮಾಡ್ತಾರೆ. ಈ ಕಾರ್ಯಕ್ರಮದ ಆಯೋಜನೆ ಕೂಡ ಅವರ ಅಣತಿಯಂತೆ ಆಯ್ತು ಅನ್ನೋ ರೀತಿಯಲ್ಲಿ ಕೆಲ ಸಚಿವರು, ಪ್ರಮುಖವಾಗಿ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಕೆಲ ಸಚಿವರು ಡಿಕೆ ಶಿವಕುಮಾರ್ ನಡೆಯ ಬಗ್ಗೆ ದೂರು ಕೊಟ್ಟಿದ್ದಾರಂತೆ. ಇದರಿಂದ ಸಿದ್ದರಾಮಯ್ಯ ಅವರು ಕೂಡ ಬೇಸರಗೊಂಡಿದ್ದಾರೆ ಎನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಸಿಎಂ ಆಪ್ತ ಸಚಿವರು, ಪ್ರಮುಖವಾಗಿ ಒಬ್ಬ ವ್ಯಕ್ತಿಯ ಅಣತಿ ಮೇರೆಗೆ ಕಾರ್ಯಕ್ರಮದ ಆಯೋಜನೆ, ಅಲ್ಲಿ ಸಂಪುಟದ ಸಹೋದ್ಯೋಗಿಗಳಿಗೆ ಮಾಹಿತಿ ಇರಲಿಲ್ಲ ಅನ್ನೋದು ಮತ್ತೊಂದು ಬೇಸರದ ಸಂಗತಿ ಕೆಲ ಸಚಿವರಿಗೆ. ಅದು ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವರ ಅಣತಿ ಮೇರೆಗೆ ಕಾರ್ಯಕ್ರಮದ ಆಯೋಜನೆ ಆಯಿತು, ಕೆಲ ಸಚಿವರಿಗೆ ಮಾಹಿತಿನೇ ಇರಲಿಲ್ಲ. ಸರ್ಕಾರಿ ಕಾರ್ಯಕ್ರಮ ಆದ್ರೆ ಸಂಪುಟದಲ್ಲಿ ಇದ್ದವರಿಗೂ ಕೂಡ ಮಾಹಿತಿ ಇರಬೇಕಾಗಿತ್ತು, ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕಾಗಿತ್ತು. ಬಟ್ ಒಂದ್ ಕಡೆ ಸಿಎಂ ರಾಜಕೀಯ ಕಾರ್ಯದರ್ಶಿ ಅವರು ಕೂಡ ಓವರ್ಟೇಕ್ ಮಾಡಿದ್ರು ಕೆಲ ಹಂತಗಳಲ್ಲಿ, ಅದನ್ನ ಮೀರಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಿಎಂ ಅವ್ರನ್ನ ಓವರ್ಟೇಕ್ ಮಾಡಿದ್ದಾರೆ ಈ ಕಾರ್ಯಕ್ರಮದ ವಿಚಾರದಲ್ಲಿ ಅಂತ.
ಜಸ್ಟ್ ಇದೊಂದೇ ಕಾರ್ಯಕ್ರಮ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ತಾ ಇಲ್ಲ ಸಚಿವರು. ಬದಲಾಗಿ ಪಕ್ಷದ ಯಾವುದೇ ಕಾರ್ಯಕ್ರಮಗಳಿರಬಹುದು, ಸಮಾವೇಶಗಳಿರಬಹುದು, ಇಲ್ಲೆಲ್ಲ ಕೂಡ ಸಿಎಂ ಅವ್ರನ್ನ ಓವರ್ಟೇಕ್ ಮಾಡಿಯೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಡೆದುಕೊಳ್ತಿದ್ದಾರೆ ಎನ್ನುವಂತಹ ಬೇಸರ ಸಿಎಂ ಆಪ್ತ ಬಳಗದಲ್ಲಿ ಇದ್ದಂತಹ ಸಚಿವರು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿ. ದುರ್ಗೇಶ್, ಸಿಎಂ ಅವ್ರನ್ನ ಓವರ್ಟೇಕ್ ಮಾಡ್ತಿದ್ದಾರೆ ಡಿಸಿಎಂ ಅಂತ ಒಂದ್ ಕಡೆ ವಿಪಕ್ಷದವರು ಟಾರ್ಗೆಟ್ ಮಾಡಿದ್ರೆ, ಆಕ್ರೋಶ ವ್ಯಕ್ತಪಡಿಸಿದ್ರೆ ಇಷ್ಟು ಹೈಪ್ ಪಡೆದುಕೊಳ್ತಾ ಇರಲಿಲ್ಲ. ಬಟ್ ಸ್ವಪಕ್ಷದವರೇ ಈಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಏನಾಗ್ತಾ ಇದೆ ಪಕ್ಷದ ವಲಯದಲ್ಲಿ ಅಂತ?
ಖಂಡಿತ ಶ್ರುತಿ, ಏನು RCB ಅಭಿಮಾನಿಗಳ ಸಂಭ್ರಮೋತ್ಸವದ ಕಾರ್ಯಕ್ರಮದ ವೇಳೆ DCM DK Shivakumar ಅವರು ನಡೆದುಕೊಂಡ ರೀತಿಗೆ ಸಚಿವ ಸಂಪುಟದಲ್ಲಿರುವಂತಹ ಕೆಲವೊಂದಿಷ್ಟು ಸಚಿವರೇ ಅಸಮಾಧಾನವನ್ನು ಹೊರಹಾಕ್ತಿರುವಂತದ್ದು. ಯಾಕೆ ಅನ್ನುವಂತಹ ಕಾರಣವನ್ನು ನೋಡೋದಾದ್ರೆ, ಅವತ್ತು ಕಾರ್ಯಕ್ರಮದಲ್ಲಿ RCB ಆಟಗಾರನ ಸ್ವಾಗತ ಮಾಡಿಕೊಳ್ಳುವುದನ್ನು ಹಿಡಿದುಕೊಂಡು ಉಸ್ತುವಾರಿಯನ್ನ, ಏನು ವಿಧಾನಸೌಧದ ಕಾರ್ಯಕ್ರಮ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮದ ಉಸ್ತುವಾರಿಯನ್ನ DCM DK Shivakumar ಅವರೇ ಹೊತ್ಕೊಂಡು ಅಭಿಮಾನಿಗಳ ಜೊತೆಗೆ ಬೆರೆತು ಏನು ಆ ಕಪ್ಗೆ ಮುತ್ತು ಕೊಡುವಂತ ಕೆಲಸವನ್ನ ಮಾಡೋದಾಗ್ಲಿ, ಅಭಿಮಾನಿಗಳನ್ನ ಸ್ವಾಗತ ಮಾಡೋದಾಗ್ಲಿ, ಇದೆಲ್ಲವನ್ನೂ ಕೂಡ ನೋಡಿದಂತ ಸಚಿವ ಸಂಪುಟದ ಸದಸ್ಯರೇ ಸಿಎಂ ಅವ್ರಿಗೆ ಗಮನ ತಂದಿದ್ದಾರೆ. DCM DK Shivakumar ಅವರು ಈ ರೀತಿ ಮಾಡೋದು ಸರಿಯಲ್ಲ, ಈ DCM DK Shivakumar ಅವರ ಅವಸರದಿಂದಲೇ ಈ ಒಂದು ಅವಘಡ ಆಯ್ತಾ, ಅವಾಂತರ ಆಯ್ತಾ ಅನ್ನೋದು ಕೂಡ ಪ್ರಶ್ನೆ ಮಾಡೋದ್ರಲ್ಲದೆ ಸಿಎಂ ಅವರಿಗೆ ದೂರನ್ನ ಕೊಡುವ ಲೆಕ್ಕದಲ್ಲಿ, ಯಾಕಂದ್ರೆ ರಾಜ್ಯದಲ್ಲಿ ಸಿಎಂ ಆಗಿ ಸಿದ್ದರಾಮಯ್ಯ ಇದ್ದಾರೆ, DCM ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮೊದಲ ಆದ್ಯತೆ ಸಿಎಂ ಅವರಿಗೆ ಸಿಗಬೇಕು. ಆದ್ರೆ RCB ಅಭಿಮಾನಿಗಳನ್ನ ಏನು ಕರೆತರುವ ಕಾರ್ಯಕ್ರಮದ ಅವಸರದಲ್ಲಿ ಜನರನ್ನ ಸೇರಿಸೋದಾಗ್ಲಿ, ಕಾರ್ಯಕ್ರಮವನ್ನ ಮಾಡೋದ್ರ ಗೊಂದಲಕ್ಕೆ ಕಾರಣರಾದ್ರ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಅದ್ರ ಜೊತೆ ಜೊತೆಗೆ ರಾಮನಗರದಲ್ಲಿ DCM DK Shivakumar ಒಂದು ಹೇಳಿಕೆ ಕೊಡ್ತಾರೆ, ಎಲ್ಲರೂ ಕೂಡ ಬನ್ನಿ ಅನ್ನುವಂತ ಮಾತನ್ನ ಹೇಳ್ತಾರೆ, ವಿಧಾನಸೌಧಕ್ಕೆ ಯಾರು ಬರಬೇಡಿ, ಸ್ಟೇಡಿಯಂಗೆ ಬನ್ನಿ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ DK Shivakumar ಅವರು ಓವರ್ಟೇಕ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಸಾಕಷ್ಟು ಪಕ್ಷಕ್ಕೆ ಮುಜುಗರ ತರುವ ಕೆಲಸಗಳನ್ನ ಪದೇ ಪದೇ ಮಾಡ್ತಿದ್ದಾರೆ ಅಂತ ಅಸಮಾಧಾನ ಇಟ್ಕೊಂಡು ಸಿಎಂ ಮುಂದೆ ದೂರುಗಳ ಪಟ್ಟಿಗಳನ್ನ ಕೆಲವು ಆಪ್ತ ಸಚಿವರು ನೀಡಿದ್ರೆ ಸಿಎಂ ಮುಂದೆ ಸಿಎಂ ಅವರು ಕೂಡ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. DK Shivakumar ಅವರು ಈ ರೀತಿ ನಡೆದುಕೊಳ್ತಿರೋದನ್ನ ಪಕ್ಷಕ್ಕಲ್ಲ, ರಾಷ್ಟ್ರ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೂ ಕೂಡ ಗುರಿ ಆಗುವಂತ ಸಾಧ್ಯತೆ ಇರುವಂತದ್ದು ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. RCB ಆಟಗಾರನ ಕರ್ಕೊಂಡು ಬಂದಾಗ ಆ ಸಂಭ್ರಮದಲ್ಲಿ ಭಾಗಿಯಾಗುವುದಕ್ಕೆ ಯುವ ಸಮೂಹ ಭಾಗಿಯಾಗಿತ್ತು. ಪ್ರಮುಖವಾಗಿ ಅದರಲ್ಲಿ 11 ಜನ ಜೀವ ಕಳೆದುಕೊಂಡ್ರಲ್ಲ, ಎಲ್ಲರೂ ಕೂಡ ಯಂಗ್ಸ್ಟರ್ಸ್. ಇರುವಂತಹ ಒಬ್ಬ ಮಗನನ್ನ ಕಳೆದುಕೊಂಡು ಈ ಕಡೆ ಚಿನ್ಮಯಿ ಅವರ ತಂದೆ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಮಗನನ್ನ ಕಳೆದುಕೊಂಡಂತಹ ಕ್ಷಣದಿಂದ ಹಿಡ್ಕೊಂಡು ಇವತ್ತು ಅವರು ಸಮಾಧಿ ಆಗೋ ತನಕ ಕೂಡ ಅವರ ಆಕ್ರೋಶದ ಕಟ್ಟೆ ಮಾತ್ರ ಒಡೆದಿದೆ. ಆ ಆಕ್ರೋಶ ಕಡಿಮೆ ಆಗಿಲ್ಲ, ಅವರ ಕಣ್ಣೀರು ಇನ್ನೂ ಕೂಡ ಕಡಿಮೆ ಆಗ್ತಾ ಇಲ್ಲ. ಅವ್ರಿಗೆ ಸಮಾಧಾನ ಹೇಳೋದು ಯಾರು? ಇದೇ ಚಿನ್ಮಯಿ, ಮೃತ ಚಿನ್ಮಯಿ ಅವರ ತಂದೆ ಮಾತನಾಡಿದ್ದಾರೆ Guarantee News ಜೊತೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ತೆ ವೀಕ್ಷಕರೇ, RCB cup ಗೆದ್ದಂತಹ ಸಂದರ್ಭದಲ್ಲಿ ವಿಜಯೋತ್ಸವ ಕರ್ನಾಟಕದಲ್ಲಿ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಯಾರದ್ದೋ ನಿರ್ಲಕ್ಷ್ಯಕ್ಕೆ 11 ಜನ ಅಮಾಯಕರು ಬಲಿಯಾಗ್ತಾರೆ. ನನ್ನ ಜೊತೆ ಚಿನ್ಮಯ್, ಅದೇ 11 ಜನರಲ್ಲಿ ಒಬ್ಬರಾದಂತಹ ಚಿನ್ಮಯ್ ಅವರ ತಂದೆ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ. ಚಿನ್ಮಯ್ ಅವ್ರ ತಂದೆ ನೀವು. ಚಿನ್ಮಯ್ ಅವರು RCB ವಿಜಯೋತ್ಸವಕ್ಕೆ ಹೋಗಿದ್ರು. ಹೋಗುವಾಗ ನಿಮ್ಗೇನಾದ್ರೂ ಹೇಳಿ ಹೋಗಿದ್ರ? ಯಾರ ಜೊತೆ ಸೇರಿ ಹೋಗಿದ್ರು, ಏನಾದ್ರೂ ಗೊತ್ತಿತ್ತ ಸರ್?
ಇದರಲ್ಲಿ ಮೇನ್ ಆಗಿ ನನ್ನ ಮಗಳು ಕ್ರಿಕೆಟ್ ಫ್ಯಾನೇ ಅಲ್ಲ, First of all she is not a cricket fan. ಅವಳು ನಾರ್ಮಲ್ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ಲು, ನಾರ್ಮಲಾಗಿ ಹೋಗಿದ್ದಾಳೆ. 2 ಗಂಟೆಗೆ ಫೋನ್ ಮಾಡಲಿದ್ದು, ನಾವೀಗ ಹೋಗ್ತಾ ಇದ್ದೀವಿ ಅಂತ.
ಕಾಲೇಜಿಗೆ ಹೋದವರು.
ಕಾಲೇಜ್ಗೆ ಬಂದು ಅಲ್ಲಿಂದ ಹೋಗಿದ್ದಾರೆ. ಇದು ಸಿಲ್ಕ್ ಇನ್ಸ್ಟಿಟ್ಯೂಟಿಂದ ಹೊರಟೋಗಿದ್ದಾರೆ ಎಲ್ಲರೂ. ಆಮೇಲೆ ಅಗೇನ್ 3 ಗಂಟೆಗೆ ನನಗೆ ಪುನಃ ಕಾಲ್ ಮಾಡಿದ್ದಾಳೆ, ಇಡೀ ಮೆಟ್ರೋದಲ್ಲಿ ನಾವು ಮಾತ್ರ ಇದ್ದೀವಿ, ಇನ್ಯಾರು ಇಲ್ಲ ಅಂತ. ಆಮೇಲೆ 4:30 ಮೇಲೆ ಯಾವ ಫೋನ್ ನಂಗೆ ಬರಲಿಲ್ಲ, ನಾನು ಟ್ರೈ ಮಾಡ್ತಾನೆ ಇದ್ದೆ. ಆಮೇಲೆ 5:30 ಗಂಟೆಯಿಂದ ಡೈರೆಕ್ಟಾಗಿ ಮಣಿಪಾಲ್ ಹಾಸ್ಪಿಟ್ಲಿಂದ doctor, some lady doctor phone ಮಾಡಿದ್ರು ನನಗೆ, ಈ ಥರ ಡೆತ್ ಆಗಿದೆ ಅಂತೇಳಿ.
ಡಾಕ್ಟ್ರು ಕಡೆ.
ಡಾಕ್ಟರ್ ಕಡೆಯಿಂದಲೇ ಬಂದಿದೆ ನನಗೆ.
ಸೊ ಓಕೆ ಸರ್, ಅವರು ಈ ಥರ ವಿಷಯ ಗೊತ್ತಾಯಿತು ಆ್ಯಂಡ್ ಈಗ ಅವ್ರ ಕಾರ್ಯ ಎಲ್ಲ ಮುಗ್ದಿದೆ. ಆ್ಯಂಡ್ ಇದಕ್ಕೆ ಸರ್ಕಾರ ಒಂದಿಷ್ಟು ಜನ ಪೊಲೀಸ್ನವ್ರನ್ನ ಹೊಣೆ ಮಾಡ್ತು, ಒಂದಿಷ್ಟು ಅಧಿಕಾರಿಗಳನ್ನ ಹೊಣೆ ಮಾಡಿ ತಲೆದಂಡ ಮಾಡ್ತು. ನಿಮ್ಗೆ ಈ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ನೋಡಿ, ಈಗ ಆಗಿರೋದು ಒಂದು ಕ್ಲಬ್ ಅಷ್ಟೇ, ಇದೇನು ಅಂತಾರಾಷ್ಟ್ರೀಯ ಪ್ಲಾನ್ ಅಂತ ಕ್ರೇಜಿಯಲ್ಲಿ ಮಕ್ಕಳು ಹೋಗಿದ್ದಾರೆ ನಿಜ ಒಪ್ಕೊಂಡು. ಆದರೆ ಮುಂಜಾಗ್ರತಾ ಕ್ರಮ ಯಾವುದು ತಗೊಳ್ಳೋದು, ಈ ಥರ ಮಾಡಿದರೆ ಈ ಥರ ಆಗುತ್ತೆ. ಇದಕ್ಕೆ ನಾನು ಒಳ್ಳೆಯ ಉದಾಹರಣೆ ಕೊಡ್ತೀನಿ. ಪುನೀತ್ ರಾಜ್ಕುಮಾರ್ದು ಶವಯಾತ್ರೆ ಆಯ್ತು, ಎಷ್ಟು ಲಕ್ಷ ಜನ ಏನಾದರೂ ಡ್ಯಾಮೇಜ್ ಆಯ್ತಾ? ಇದು ಸರ್ಕಾರ ಒಪ್ಕೋಬೇಕು ನಮ್ಮದೇ ತಪ್ಪು ಅಂತ. ಅದನ್ನು ಬಿಟ್ಟು ಅವ್ರ ಮೇಲೆ ಇವ್ರ ಮೇಲೆ ಹಾಕೋದು ಅದು ಯಾವತ್ತೂ ಸರಿಯಾದ ಕ್ರಮ ಅಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ ಗೊತ್ತಿದ್ದಾಗ ಏನು ಹೇಳಿದ್ದಾರೆ, ಅದು ಬೇಡವಾಗಿತ್ತು ನಮಗೆ, ನಮ್ಮ ಟೈಮಲ್ಲಿ ನೀವು ಮಾಡಬೇಕಿತ್ತು, ಇವರು ಮಾಡದೆ ಹೋದರು. ನೋಡಿ, ಈಗ 11 ಜನ ಪ್ಲೇಯರ್ಸ್ ಆಡಿದ್ದಾರೆ, 11 ಜನ ಸತ್ತೋಗಿದ್ದಾರೆ. ಒಬ್ಬೊಬ್ಬರಿಗೆ ಒಬ್ಬೊಬ್ರು ಅಷ್ಟೇ, ಕರೆಕ್ಟಾ? ಒಬ್ಬೊಬ್ರಿಗೆ ಒಬ್ಬೊಬ್ರು, ಎಲ್ಲರೂ ತಗೋಬೇಕು ಅದನ್ನು. 11 ಪ್ಲೇಯರ್ಸ್ 11 ಸತ್ತೋಗಿದ್ದಾರೆ. ಇನ್ನು ಎಷ್ಟು ಜನ ಇಂಜುರೀಸ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಮೃತಪಟ್ಟವ್ರಿಗೆ ಎಲ್ಲರಿಗೂ ನೀವು ಪರಿಹಾರ ಕೊಡ್ತಾರಂದ್ರೆ ಅದು ಎಂಡ್ ಆಗೋದೇ ಇಲ್ಲ. ಎಲ್ಲರೂ ಕೊಡ್ತಾನೆ ಹೋಗಿ ಅಲ್ಲ, ನಿಮ್ಮ ಮನೆಯವ್ರಿಗೂ ಪರಿಹಾರ ಕೊಟ್ಕೊಳ್ಳಿ ನೀವು. ಅಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ಎಷ್ಟು ಜನ ಕೂತಿದ್ರು, ಎಷ್ಟು ಜನಕ್ಕೆಲ್ಲ ಹೈ ಸೆಕ್ಯೂರಿಟಿ ಕೊಟ್ಟಿದ್ರು ಅಲ್ವಾ? ಈಗ ಎಷ್ಟು ಜನ ತೀರೋಗಿದ್ದಾರೆ, ಅವರೇನು ಸಾಮಾನ್ಯದವರು, ಅವರೆಲ್ಲ ಚೆನ್ನಾಗಿರೋ ಫ್ಯಾನ್ ಅಂದು ಎಲ್ಲ ಯಂಗ್ಸ್ಟರ್ಸೇ ತೀರೋದು.
ಇದಿಷ್ಟು ಚಿನ್ಮಯ್ ಅವರ ತಂದೆ ಮಾತಾಗಿದೆ. ಮಗಳನ್ನ ಕಳ್ಕೊಂಡಂತಹ ನೋವು ಅವರಲ್ಲಿದೆ. ಹಾಗೇನೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಾಗಿ ಸರಿಯಾದ ನಿರ್ಧಾರ ಕೂಡ ತಗೊಳ್ಳದೆ, ಕ್ರಮ ಕೂಡ ಜರುಗಿಸದೆ, ಮತ್ತೆ ಮುಂದೆ ಈ ರೀತಿಯಾದಂತಹ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅನ್ನುವಂತಹ ನೋವನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಶಮಿ ಶೆಟ್ಟಿ.
ಮೇ ಕೊನೆಯ ವಾರದಲ್ಲಿ ರಾಜ್ಯದಾದ್ಯಂತ ವಿಪರೀತ ಮಳೆಯಾದಂತಹ ಪರಿಣಾಮ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಯಿತು ಅನ್ನೋದನ್ನ ಗಮನಿಸಿದ್ವಿ. ಈಗ ಅಷ್ಟಕ್ಕೆ ಮುಗ್ದಿಲ್ಲ ಮಳೆ ಅವಾಂತರ, ಯಾಕಂದ್ರೆ ಮುಂದಿನ ವಾರ ರಾಜ್ಯದಾದ್ಯಂತಲೂ ಕೂಡ ಧಾರಾಕಾರ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ರಾಜ್ಯದಲ್ಲಿ ಮುಂದಿನ ವಾರವಿಡೀ ಕೂಡ ಮಳೆರಾಯನ ಕಾಟ. ಸೋಮವಾರದಿಂದ ಶುಕ್ರವಾರದ ತನಕ ಮಳೆಯದ್ದೇ ಮಾತಂತೆ. ಕೆಲವು ಜಿಲ್ಲೆಗಳಲ್ಲಿ ಇಂದಿನಿಂದಲೇ ಆರ್ಭಟಿಸಲಿದೆ ಮುಂಗಾರು ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಜೂನ್ 9ರಿಂದ 13ರವರೆಗೆ ಕರಾವಳಿ ಮಲೆನಾಡಲ್ಲೂ ಕೂಡ ಭಾರೀ ಮಳೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡದಲ್ಲೂ ಕೂಡ ಮಳೆರಾಯ. ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಮುಂದಿನ 5 ದಿನ ಧಾರಾಕಾರ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಅಲ್ಲಿಗೆ ಮುಂಗಾರು ಮಳೆ ಆರಂಭ ಜೂನ್ ತಿಂಗಳಲ್ಲೇ. ಒಂದ್ ಕಡೆ ರೈತರಿಗೆ ಸಂತಸ ಆದ್ರೆ ಮತ್ತೊಂದು ಕಡೆ ಈ ಮಳೆ ಆದಂತಹ ಸಂದರ್ಭದಲ್ಲಿ ಹಲವರ ಜನಜೀವನ ಅಸ್ತವ್ಯಸ್ತ ಆಗುತ್ತೆ ಅನ್ನುವಂತಹ ಆತಂಕ. ಪ್ರಮುಖವಾಗಿ ಸಿಲಿಕಾನ್ ಸಿಟಿ ಬೆಂಗಳೂರಿನ ಜನತೆ ಮಳೆ ಅಂದ್ರೆ ಭಯ ಪಡೋ ಮಟ್ಟಿಗಿದೆ. ಯಾಕಂದ್ರೆ ಒಂದು ಚಿಕ್ಕ ಮಳೆ ಆದ್ರೂ ಕೂಡ ಬೆಂಗಳೂರು ತಡೆದುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಸದ್ಯ ಇಲ್ಲ. ಎಲ್ಲೆಲ್ಲೂ ಕೂಡ ನೀರೋ ನೀರು ಅನ್ನುವಂತಹ ಪರಿಸ್ಥಿತಿ ಸೃಷ್ಟಿಯಾಗ್ಬಿಡುತ್ತೆ. ಹಾಗಾಗಿ ಮಳೆ ಅಂದ್ರೆ ಕೆಲವರು ಆತಂಕ ಪಡ್ತಾರೆ, ಮತ್ತೊಂದು ಕಡೆ ನಮ್ಮ ರಾಜ್ಯದ ಅನ್ನದಾತರು ಖುಷಿ ಪಡ್ತಾರೆ ಮುಂಗಾರು ಆರಂಭ ಆದಂತ ಹೊತ್ತಲ್ಲೇ ಬಿತ್ತನೆಯ ಕಾರ್ಯಗಳು ಆರಂಭ ಆಗುತ್ತೆ ಅನ್ನೋ ಕಾರಣಕ್ಕೆ. ಒಂದ್ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 11 ಜನ ಮೃತಪಟ್ಟ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಯಾವ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿರ್ಲಿಲ್ಲ. ಬಟ್ ನಿನ್ನೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಮೊಮ್ಮಗನ ರಿಸೆಪ್ಷನ್ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ. ಮಾಜಿ ಸಿಎಂ BS Yediyurappa ಅವರ ಮೊಮ್ಮಗನ ವಿವಾಹ ಸಂಭ್ರಮ ಆರತಕ್ಷತೆಯಲ್ಲಿ ಘಟಾನುಘಟಿ ನಾಯಕರೆಲ್ಲ ಭಾಗಿಯಾಗಿದ್ದಾರೆ. ಅದರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಸಿನಿ ತಾರೆಯರು, ವಿವಿಧ ಗಣ್ಯರು, ಹೈಕಮಾಂಡ್ನಿಂದ ಕೆಲ ವರಿಷ್ಠರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಂದಿದ್ರು. ಪ್ರಮುಖವಾಗಿ ಅಮಿತ್ ಶಾ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಒಂದ್ ದೃಶ್ಯ ನೋಡ್ತಾ ಇದ್ದೀರಿ, ಸಿಎಂ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ದೃಶ್ಯ. ರಾಜಕೀಯ ಏನೇ ಇರ್ಲಿ, ಯಾವುದೇ ಪಕ್ಷದವರಾಗ್ಲಿ, ಬಟ್ ಈ ಸಭೆ ಸಮಾರಂಭಗಳು ಅಥವಾ ಎದುರು ಬದುರಾದಾಗ ಕುಶಲೋಪರಿ ವಿಚಾರಿಸುವಂತಹ ಕ್ಷಣಗಳು ಹಲವು ಬಾರಿ ನಾವು ಗಮನಿಸಿದ್ವಿ. ಆದ್ರೆ ಪ್ರಮುಖವಾಗಿ ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯನವರ ಬಾಂಧವ್ಯ ರಾಜಕೀಯ ಹೊರತುಪಡಿಸಿ ಬಹಳ ಚೆನ್ನಾಗಿದೆ ಅಂತ. ಸೊ ಬರೀ ವಿವಾಹ ಸಮಾರಂಭ ಅನ್ನೋ ಕಾರಣಕ್ಕಲ್ಲ, ಒಂದ್ಸಾರಿ ಸಿದ್ದರಾಮಯ್ಯನವರು ಆರೋಗ್ಯ ಸರಿ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವರು ಭೇಟಿ ಹಾಕಿ ವಿಚಾರಿಸಿರೋದು, ಯಡಿಯೂರಪ್ಪನವರ ಆರೋಗ್ಯ ಸರಿಯಾಗಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರು ಹೋಗಿ ಭೇಟಿ ಹಾಕಿ ವಿಚಾರಿಸಿರೋದು, ಜೊತೆಗೆ ಹಲವು ಬಾರಿ ಎದುರು ಬದುರಾದಾಗ್ಲೂ ಕೂಡ ಅವರ ಕುಶಲೋಪರಿ ವಿಚಾರಿಸಿರುವಂತಹ ಕ್ಷಣಗಳು, ಇದೆಲ್ಲವನ್ನ ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ರಾಜ್ಯದ ಜನ ನೋಡೋದು ರಾಜಕೀಯ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಾವು ಹೊಡೆದಾಡ್ಕೊಳ್ತೀವಿ, ಬಟ್ ಕೊನೆಯದಾಗಿ ಅವರೇ ಒಂದಾಗಿರ್ತಾರೆ ಕೆಲ ಕ್ಷಣಗಳಲ್ಲಿ ಅಂತ. ಹಾಗಾಗಿ ವಿವಾಹ ಸಮಾರಂಭದಲ್ಲೂ ಕೂಡ ಅಷ್ಟೂ ಜನ ಪಕ್ಷ ಭೇದ ಮರೆತು BS ಯಡಿಯೂರಪ್ಪನವರ ಮೊಮ್ಮಗನ ವಿವಾಹ ಆರತಕ್ಷತೆಯ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ಕ್ಷಣಗಳನ್ನ ನೋಡ್ತಾ ಇದ್ದೀರಿ. ಸಿಎಂ ಸಿದ್ದರಾಮಯ್ಯ ಯಡಿಯೂರಪ್ಪನವರ ಪಕ್ಕದಲ್ಲೇ ನಿಂತ್ಕೊಂಡಿರೋದು, ಬಸವರಾಜ ಬೊಮ್ಮಾಯಿ ಅವರು ಭಾಗಿಯಾಗಿರೋದು.
ಹಲವು ಘಟಾನುಘಟಿ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ದೆಹಲಿಯಿಂದಲೂ ಕೂಡ ಅನೇಕ ನಾಯಕರು ಆಗಮಿಸಿದ್ರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ ಒಂದಂತೂ ಸತ್ಯ, ಸಿಎಂ ಸಿದ್ದರಾಮಯ್ಯನವರು ಅಷ್ಟು ಉತ್ಸಾಹದಲ್ಲಿ ಇಲ್ಲ. ಬಟ್ ಇದು ಅನಿವಾರ್ಯ ಕಾರ್ಯಕ್ರಮಕ್ಕೆ ಅವರು ಆಹ್ವಾನ ಇತ್ತು, ಹಾಗಾಗಿ ಭಾಗಿಯಾಗ್ಲೇಬೇಕಾಗಿತ್ತು ಅನ್ನೋ ಕಾರಣಕ್ಕೆ ಅವರು ಭಾಗಿಯಾದಂಗೆ ಕಾಣಿಸ್ತಾ ಇದೆ. ಬಟ್ ಅವರ ಮುಖದಲ್ಲಿ ಅಂತ ಉತ್ಸಾಹ ನೋಡೋದಕ್ಕೆ ಸಿಗ್ತಾ ಇಲ್ಲ. ಹೇಗ್ ಮರೆಯಕ್ಕಾಗತ್ತೆ ಹೇಳಿ? ರಾಜ್ಯದಲ್ಲಿ ಇಂಥದ್ದು ಅವಘಡ ಆದಾಗ, ರಾಜ್ಯ ಸರ್ಕಾರದ ಮೇಲೆ ಇಷ್ಟೆಲ್ಲ ಆಪಾದನೆಗಳು ಬಂದಂತ ಹೊತ್ತಲ್ಲಿ ಇದೆಲ್ಲವನ್ನ ಮರೆತು ಉತ್ಸಾಹದಿಂದ ಸಂಭ್ರಮದಿಂದ ಯಾವ್ದಾದ್ರೂ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಕ್ಕಾಗತ್ತಾ? ಖಂಡಿತ ಇಲ್ಲ. ಮನಸ್ಸಲ್ಲಿ ಆ ನೋವು ಸತತವಾಗಿ ಸಿದ್ದರಾಮಯ್ಯನವ್ರನ್ನ ಕಾಡ್ತಾ ಇದ್ರು ಕೂಡ ಯಡಿಯೂರಪ್ಪನವರ ಆಮಂತ್ರಣದ ಮೇರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ರು, ಭಾಗಿ ಕೂಡ ಆಗಿದ್ರು. ಅದರಲ್ಲಿ ಪ್ರಮುಖವಾಗಿ ಮತ್ತೊಂದು ಕಡೆ ಸಿನಿ ತಾರೆಯರು ಕೂಡ ಭಾಗಿಯಾಗಿದ್ರು. ಯಶ್ ಅವರು ಕೂಡ ಬಂದಿದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಶ್ ಸೇರಿದಂತೆ ಹಲವು ಸಿನಿ ರಂಗದ ತಾರೆಯರು, ಮತ್ತೊಂದು ಕಡೆ ರಾಜಕೀಯ ಗಣ್ಯರು ಎಲ್ಲರೂ ಕೂಡ ಯಡಿಯೂರಪ್ಪನವರ ಮೊಮ್ಮಗನ ಆರತಕ್ಷತೆಯ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿ. ಮಾರುತಿ, ಈ ಪಕ್ಷದ ನಾಯಕರನ್ನ ಗಮನಿಸಿದಾಗ ಈ ಪಕ್ಷ ಅಥವಾ ರಾಜಕೀಯ ಬಂದಾಗ ಒಬ್ರ ಮೇಲೆ ಒಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾರೆ. ಅದನ್ನ ಹೊರತುಪಡಿಸಿ ವೈಯಕ್ತಿಕವಾಗಿ ಅವರ ಬಾಂಧವ್ಯ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಮೋಸ್ಟ್ಲಿ ಈ ದೃಶ್ಯಗಳು ಸಾಕ್ಷಿ ಅಂತ ಅನ್ಸುತ್ತೆ. ಬಹುತೇಕ ಎಲ್ಲ ಪಕ್ಷ ಭೇದ ಮರೆತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ
ಶ್ರುತಿ, ಕರ್ನಾಟಕ ಯಾವಾಗಲೂ ಕೂಡ ರಾಜಕೀಯವಾಗಿ ಮಾದರಿ ರಾಜ್ಯ ಅಂತ ಕರೆಸ್ಕೊಳ್ಳೋದು ಇದೇ ಕಾರಣಕ್ಕೋಸ್ಕರವೇ. ರಾಜಕೀಯವಾಗಿ ಏನೇ ಬೇರೆ ಬೇರೆ ಪಕ್ಷಗಳಲ್ಲಿರ್ಬೋದು, ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಬೋದು. ಆದ್ರೆ ವೈಯಕ್ತಿಕ ಜೀವನ, ವೈಯಕ್ತಿಕ ವಿಚಾರಗಳು ಅಂತ ಬಂದಾಗ ಸಹಜವಾಗಿ ಒಬ್ಬರ ಕಾರ್ಯಕ್ರಮಗಳಿಗೆ ಮತ್ತೊಬ್ಬರು ಬರುವಂತದ್ದನ್ನ ನಾವು ನೋಡಿದೀವಿ. ಹಲವು ದಶಕಗಳಿಂದ ಇದು ನಡ್ಕೊಂಡು ಬಂದಿರುವಂತದ್ದೇ. ಸಿದ್ದರಾಮಯ್ಯ ಮತ್ತೆ ಕುಮಾರಸ್ವಾಮಿ, ಯಡಿಯೂರಪ್ಪ ನೇರ ನೇರ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ರಾಜಕೀಯ ವಿಚಾರಗಳಿಗೋಸ್ಕರ ಕಿತ್ತಾಡ್ಕೊಂಡ್ರು ಕೂಡ ಇಂಥ ಕಾರ್ಯಕ್ರಮಗಳು ಮದುವೆ ಸಮಾರಂಭಗಳಾದಾಗ ಸಹಜವಾಗಿ ಹೋಗುವಂತದ್ದು, ಅವರ ಕುಶಲೋಪರಿಯನ್ನ ವಿಚಾರಿಸುವಂತದ್ದು, ಅವ್ರ ಜೊತೆ ಇರುವಂತದ್ದು. ಜೊತೆಗೆ ಈ ಹಿಂದೆ ಸಿದ್ದರಾಮಯ್ಯ ಅವರು ಅನಾರೋಗ್ಯಕ್ಕೆ ಒಳಗಾದಂತ ಒಂದು ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲಾ ನಾಯಕರು ಕೂಡ ಹೋಗಿ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಅದೇ ರೀತಿ ಯಡಿಯೂರಪ್ಪ ಅವ್ರಿಗೆ ಆ ಸಮಸ್ಯೆ ಆದಾಗಲೂ ಕೂಡ ಎಲ್ಲಾ ನಾಯಕರು ಹೋಗಿ ಅವರ ಆರೋಗ್ಯವನ್ನು ವಿಚಾರಿಸಿ ಬಂದಿದ್ರು. ದೇವೇಗೌಡರ ಸಂದರ್ಭದಲ್ಲೂ ಕೂಡ ಅದೇ ಮಾದರಿಯಲ್ಲೇ ಹೋಗಿ ಬಂದಿದ್ರು. ಹೀಗಾಗಿ ಕರ್ನಾಟಕ ಬೇರೆ ತಮಿಳ್ನಾಡು ಈ ವಾತಾವರಣ, ರಾಜಕೀಯ ವಾತಾವರಣವನ್ನ ನಾವು ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ಬೇರೆ ರಾಜ್ಯಗಳಲ್ಲಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ರಾಜಕೀಯ ಅಂದ್ರೆ ರಾಜಕೀಯ ಅಂದ್ರೆ ಅಲ್ಲಿ ರಾಜಕೀಯವನ್ನ ವೈಯಕ್ತಿಕವಾಗಿ ತಗೊಂತಾರೆ, ವೈಯಕ್ತಿಕವಾಗಿ ನೋಡ್ತಾರೆ. ಆತ ನಮ್ಮ ವಿರೋಧಿ ಅನ್ನುವಂತ ಒಂದು ರೀತಿಯಲ್ಲಿ ವೈಯಕ್ತಿಕ ಜೀವನದಲ್ಲೂ ಕೂಡ ಅದೇ ಹಾಗೆ ಆಗ್ತಾರೆ. ನಾವು ಒಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಮತ್ತೊಂದು ಪಕ್ಷದ ನಾಯಕರುಗಳನ್ನ ಸಾಲುಗಟ್ಟಿ ಜೈಲಿಗೆ ಕಳಿಸಿದಂತ ಒಂದು ಉದಾಹರಣೆಗಳನ್ನು ಕೂಡ ತಮಿಳುನಾಡಲ್ಲಿ ನೋಡಿದ್ವಿ, ಆಂಧ್ರ ಪ್ರದೇಶದಲ್ಲಿ ನೋಡಿದ್ವಿ, ತೆಲಂಗಾಣದಲ್ಲೂ ಕೂಡ ನೋಡ್ತಾ ಇದೀವಿ. ಆದ್ರೆ ಕರ್ನಾಟಕ ಅಂತ ಬಂದಾಗ ಆ ರೀತಿ ಯಾವತ್ತೂ ಇಲ್ಲ. ವೈಯಕ್ತಿಕವಾಗಿ ತುಂಬಾ ಚೆನ್ನಾಗೇ ಇರ್ತಾರೆ. ಈಗ ನಿನ್ನೆ ರಾಘವೇಂದ್ರ ಅವರ ಮಗನ ಮದುವೆಯಲ್ಲಿ ಪಕ್ಷಾತೀತವಾಗಿ ಎಲ್ಲಾ ನಾಯಕರು ಹೋಗಿರುವಂತದ್ದನ್ನ ನಾವು ನೋಡಿದ್ವಿ. ಸಿದ್ದರಾಮಯ್ಯ ಅವರು ಹೋಗಿ ಬಂದ್ರು, ಡಿಕೆ ಶಿವಕುಮಾರ್ ಅವರು ಹೋಗಿ ಬಂದ್ರು, ಅದೇ ರೀತಿ ಕುಮಾರಸ್ವಾಮಿ ಅವರ ಕುಟುಂಬವೂ ಕೂಡ ಹೋಗಿ ಬಂತು, ರಾಷ್ಟ್ರೀಯ ಮಟ್ಟದ ನಾಯಕರು ಕೂಡ ಬಂದು ಹೋಗಿರುವಂತದ್ದು. ಹೀಗಾಗಿ ನಮ್ಮ ರಾಜ್ಯ ಇದೇ ಕಾರಣಕ್ಕೋಸ್ಕರವೇ ಒಂದು ಮಾಡೆಲ್ ರಾಜ್ಯ ಅಂತ ನಾವು ಕರೆಯುವಂತದ್ದು. ರಾಜಕೀಯವನ್ನ ಹೊರತುಪಡಿಸಿ ನಮ್ಮ ನಾಯಕರುಗಳು ಉತ್ತಮವಾದಂತ ಒಂದು ಬಾಂಧವ್ಯವನ್ನ ಬೇರೆ ಬೇರೆ ಪಕ್ಷಗಳಲ್ಲಿದ್ರು ಕೂಡ ರಾಜಕೀಯವೇ ಬೇರೆ, ನಮ್ಮ ವೈಯಕ್ತಿಕ ವಿಚಾರಗಳೇ ಬೇರೆ ಅನ್ನುವಂತ ಒಂದು ರೀತಿಯಲ್ಲಿ ನಡ್ಕೊಳ್ತಾರೆ. ಹೀಗಾಗಿ ನಮ್ಮ ರಾಜ್ಯದ ಬಗ್ಗೆ ಈ ವಿಚಾರದಲ್ಲಿ ಹೆಮ್ಮೆ ಇದೆ ಅಂತಾನೆ ಹೇಳ್ಬೋದು ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
Mummy says no ಮೊಟ್ಟೆ in summer. ಮೊಟ್ಟೆಯಂತೂ ಪ್ರತಿ ಸೀಸನ್.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ?
Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ,
Welcome back. ಮೈಸೂರಿನಲ್ಲಿ ಒಬ್ಬ ವ್ಯಕ್ತಿಯ ಭೀಕರ ಹತ್ಯೆ ನಡೆದು ಹೋಗಿದೆ. ಹತ್ಯೆಯಾಗಿರುವ ವ್ಯಕ್ತಿಯ ರುಂಡ ಈಗ ಪತ್ತೆಯಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮೈಸೂರಿನಲ್ಲಿ ಆಗಿರುವ ವ್ಯಕ್ತಿಯ ಭೀಕರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆಯಾಗಿದ್ದ ವ್ಯಕ್ತಿಯ ಮುಂಡ ಪತ್ತೆಯಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. 20 ಕಿಲೋಮೀಟರ್ ದೂರದ ಕೆರೆಯಲ್ಲಿ ಮುಂಡ ಪತ್ತೆಯಾಗಿದೆಯಂತೆ. ಪೊಲೀಸರು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಮೇ 25ರಂದು ಪತ್ತೆಯಾಗಿದ್ದ ವ್ಯಕ್ತಿಯ ತಲೆ ಇದೀಗ ವ್ಯಕ್ತಿಯ ಕಾಲುಗಳಿಲ್ಲದ ಮುಂಡ ಪತ್ತೆಯಾಗಿದೆಯಂತೆ. ಅವತ್ತು ರುಂಡ, ಇವತ್ತು ಮುಂಡ, ಬಟ್ ಕೈಕಾಲು ಇಲ್ಲ. ಸುಬ್ಬನಹಳ್ಳಿ ಸಮೀಪದ ಏತ ನೀರಾವರಿ ಕೆರೆಯಲ್ಲಿ ಪತ್ತೆಯಾಗಿದೆ. ದೇಹದ ಒಂದೊಂದು ಭಾಗವನ್ನ ಕೆರೆಗೆ ಎಸ್ತಿದ್ದ ಕೊಲೆ ಮಾಡಿದಂತ ವ್ಯಕ್ತಿ. ತನಗೆಲ್ಲ ಮನಸ್ಸು ಬರುತ್ತೋ ಆದಾದ ಕೆರೆಗಳಿಗೆ ಆ ವ್ಯಕ್ತಿಯ ಒಂದೊಂದು ಭಾಗವನ್ನ ಎಸ್ತಿದ್ದ. ಆ ವ್ಯಕ್ತಿಯ ಮೃತದೇಹವನ್ನ ಹುಡುಕೋದೇ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗಿತ್ತು. ಮೇ 25ಕ್ಕೆ ರುಂಡ ಪತ್ತೆ ಆಗಿತ್ತು, ಬಟ್ ಮುಂಡ ಎಲ್ಲಿ ಅಂತ ಇಲ್ಲಿ ತನಕ ಪೊಲೀಸರು ತನಿಖೆ ಮಾಡಿದಾಗ ಮುಂಡ ಪತ್ತೆ ಆಯ್ತು, ಬಟ್ ಕೈಕಾಲು ಇಲ್ಲ. ಈಗ ಕೈಕಾಲನ್ನ ಎಲ್ಲಿ ಎಸ್ತಿದ್ದಾನೋ ಅದನ್ನ ಕೂಡ ಪತ್ತೆ ಮಾಡ್ಬೇಕಾಗತ್ತೆ ಪೊಲೀಸರು. ಒಂದು ದೇಹ ಬೇರೆ ಬೇರೆ ಭಾಗ ಮಾಡಿ ತನ್ನ ಮನಸ್ಸೋ ಇಚ್ಛೆ ತನಗಿಷ್ಟ ಬಂದ ಜಾಗಗಳಲ್ಲಿ ಎಸ್ದು ಹೋಗಿದ್ದ ವ್ಯಕ್ತಿ. ಈಗ ವ್ಯಕ್ತಿಯ ಮೃತದೇಹ ಹುಡುಕ್ತಾ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗಿತ್ತು. ರುಂಡ ಮುಂಡ ಪತ್ತೆ ಆಯ್ತು, ಬಟ್ ಕೈಕಾಲು ಇಲ್ಲ ಮುಂಡದಲ್ಲಿ. ಕೊಲೆಯಾಗಿರುವ ಜಾಗದಿಂದ 20 ಕಿಲೋಮೀಟರ್ ದೂರದ ಕೆರೆಯಲ್ಲಿ ಈಗ ಮುಂಡ ಪತ್ತೆಯಾಗಿದೆಯಂತೆ. ಸುಬ್ಬನಹಳ್ಳಿ ಸಮೀಪದ ಏತ ನೀರಾವರಿ ಕೆರೆ, ಅಲ್ಲಿ ಮುಂಡ ಎಸ್ತಿದ್ದ ವ್ಯಕ್ತಿ ಅದನ್ನ ಈಗ ಪತ್ತೆ ಮಾಡಿದ್ದಾರೆ ಪೊಲೀಸರು. ಭೀಕರ ಕೊಲೆ ಮೈಸೂರು ಜನರನ್ನ ಬೆಚ್ಚಿ ಬೀಳಿಸಿತ್ತು. ಒಂದು ದೇಹ ಛಿದ್ರ ಛಿದ್ರ ಮಾಡಿ ಕೆರೆಗೆ ಎಸೆದು ಬಂದಂತಹ ಪ್ರಕರಣ. ಆ ವ್ಯಕ್ತಿಯ ಮೃತದೇಹ ಹುಡುಕ್ತಾ ಈಗ ಪೊಲೀಸರಿಗೆ ಅತಿ ದೊಡ್ಡ ಶಾಕ್ ಆಗಿದ್ದು, ಒಂದ್ ಕಡೆ ಮುಂಡ, ಮತ್ತೊಂದು ಕಡೆ ರುಂಡ, ಮತ್ತೊಂದು ಕಡೆ ಕೈಕಾಲು. ಇದನ್ನ ಪತ್ತೆ ಮಾಡ್ತಿದ್ದಾರೆ ಪೊಲೀಸರು.
ರಾಜ್ಯದಲ್ಲಿ ಇತ್ತೀಚೆಗೆ ಹಿಟ್ ಅಂಡ್ ರನ್ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು ಈಗ ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಪರಿಚಿತ ವಾಹನ ಹಿಟ್ ಅಂಡ್ ರನ್ ಮಾಡಿದೆ, ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸಾಗರ ತಾಲೂಕಿನ ಹೊಸಕೊಪ್ಪ ಬಳಿ ನಡೆದಂತಹ ಘಟನೆ ಇದು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ. 30 ವರ್ಷದ ಗೌತಮಪುರ ನಿವಾಸಿ ಕೃಷ್ಣ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಆನಂದಪುರದಲ್ಲಿ ನೂತನವಾಗಿ ಸಲೂನ್ ಶಾಪ್ ನಡೆಸ್ತಾ ಇದ್ರಂತೆ ಕೃಷ್ಣ. ಯಾವುದೋ ಅಪರಿಚಿತ ವಾಹನ ಬಂದು ಡಿಕ್ಕಿ ಹೊಡೆದು ಅಲ್ಲಿಂದ ಪರಾರಿಯಾಗಿದೆ. ಬಟ್ ಡಿಕ್ಕಿ ಹೊಡೆದಿರುವ ರಭಸಕ್ಕೆ ಬೈಕ್ ಸವಾರ ಕೃಷ್ಣ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಇದೊಂದು ಹಿಟ್ ಅಂಡ್ ರನ್ ಪ್ರಕರಣ. ಯಾವ ವಾಹನ ಎಷ್ಟು ಗುದ್ದಿತು, ಯಾವಾಗ ಆಕ್ಸಿಡೆಂಟ್ ಆಯ್ತು, ಯಾರಾತ, ಇದೆಲ್ಲವನ್ನ ಕೂಡ ಈಗ ಪೊಲೀಸರು ಪತ್ತೆ ಹಚ್ಚುತ್ತಿದ್ದಾರೆ. ಬಹುತೇಕ ಕಡೆ ಈ ರೀತಿ ಹಿಟ್ ಅಂಡ್ ರನ್ ಆದಂತಹ ಸಂದರ್ಭದಲ್ಲಿ ಅವರನ್ನ ಪತ್ತೆ ಮಾಡೋದೇ ಅತಿ ದೊಡ್ಡ ಸವಾಲು. ಕಾರಣ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾಗಳ ಇಲ್ಲದೆ ಹೋದಲ್ಲಿ ಪೊಲೀಸರಿಗೆ ಅತಿ ದೊಡ್ಡ ಸವಾಲಾಗುತ್ತೆ ಆ ವಾಹನವನ್ನ ಪತ್ತೆ ಮಾಡೋದು. ಬಟ್ ಬಿಡಲ್ಲ ಪೊಲೀಸರು. 30 ವರ್ಷದ ಗೌತಮ್ಪುರದ ನಿವಾಸಿ ಕೃಷ್ಣ ಈ ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಮೃತಪಟ್ಟಿದ್ದಾರೆ ಸ್ಥಳದಲ್ಲೇ. ಇತ್ತೀಚೆಗೆ ಪಾಪ ಸಲೂನ್ ಶಾಪ್ ಅನ್ನ ಕೂಡ ಓಪನ್ ಮಾಡಿದ್ರಂತೆ. ಇದನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇದ್ರು ಕೃಷ್ಣ. ಸಮಾಜದಲ್ಲಿ ಏನಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ ಜನರ ಮನಸ್ಥಿತಿ ಅನ್ನೋದನ್ನ ಪದೇ ಪದೇ ನಾವು ಪ್ರಶ್ನೆ ಮಾಡ್ಲೇಬೇಕಾಗುತ್ತೆ. ಇತ್ತೀಚೆಗೆ ಅತ್ಯಾಚಾರ ಪ್ರಕರಣಗಳು, ಮತ್ತೊಂದು ಕಡೆ ಭೀಕರ ಕೊಲೆಗೆ ನಮ್ಮ ರಾಜ್ಯ ಸಾಕ್ಷಿ ಆಗ್ತಾ ಇದೆ. ಬೆಳಗಾವಿಯಲ್ಲಿ ಮತ್ತೊಂದು ಘಟನೆ ನಡೆದು ಹೋಗಿದೆ. ಮಂಚಕ್ಕೆ ಬರೋದಕ್ಕೆ ನಿರಾಕರಿಸಿದ ಪತ್ನಿಯ ಹೆಣ ಕೆಡವಿದ್ದಾನೆ ಗಂಡ. ಗದ್ದೆಯಲ್ಲಿ ಪತ್ನಿಯ ಶವ ಬಿಸಾಕಿ ಪತಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದಂತೆ. ಮಹಿಳೆಯ ಮಿಸ್ಸಿಂಗ್ ಪ್ರಕರಣವನ್ನ ಸವದತ್ತಿ ಠಾಣೆ ಪೊಲೀಸರು ಭೇದಿಸಿದ್ದಾರೆ. ದಿವಾನ್ ಸಾಬ್ ಕಗದಾಳದಿಂದ ಪತ್ನಿಯ ಬರ್ಬರ ಹತ್ಯೆಯಾಗಿದೆ. 25 ವರ್ಷದ ದಾವಲಬಿ ಕಗದಾಳ ಮೃತ ದುರ್ದೈವಿ ಅಂತ ಗುರುತಿಸಿದ್ದಾರೆ ಪೊಲೀಸರು. ದಿವಾನ್ ಸಾಬ್ ಸೇರಿ 7 ಜನ ಕುಟುಂಬಸ್ಥರ ವಿರುದ್ಧ ಈಗ ಎಫ್ಐಆರ್ ಕೂಡ ದಾಖಲಾಗಿದೆ. ದಿವಾನ್ ಸಾಬ್ ಸಹೋದರ ಹಜರತ್ ರಫೀಕ್, ತಂದೆ ಕಾಜಿ ಸಾಬ್, ತಾಯಿ ಬೀಬಿಜಾನ್ ಸೇರಿ 5ರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅವರನ್ನ ಕೂಡ ಬಂಧಿಸಿದ್ದಾರೆ ಪೊಲೀಸರು. ಮಂಚಕ್ಕೆ ಹೆಂಡತಿ ಬರೋದಕ್ಕೆ ನಿರಾಕರಿಸಿರುವ ಕಾರಣ ಗಂಡ ಆ ಹೆಂಡತಿಯ ಕಥೆಯನ್ನ ಮುಗಿಸ್ಬಿಟ್ಟಿದ್ದಾನೆ. ಕೊಲೆ ಮಾಡಿ ಜಮೀನಲ್ಲಿ ಬಿಸಾಕಿ ಈತ ಆರಾಮಾಗಿ ಓಡಾಡ್ಕೊಂಡಿದ್ನಂತೆ. ಪೊಲೀಸರು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕೊಲೆ ಮಾಡಿದ ಪತಿಯಲ್ಲ, ಆತನ ಕುಟುಂಬಸ್ಥರ ವಿರುದ್ಧ ಕೂಡ ಎಫ್ಐಆರ್ ದಾಖಲಿಸಿ 5ರನ್ನ ಬಂಧಿಸಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಆರಂಭದಲ್ಲೇ ಹೇಳಿದೆ, ಎತ್ತ ಸಾಕ್ತಾ ಇದೆ ಸಮಾಜ, ಮನಸ್ಥಿತಿ ಯಾವ ಕಡೆ ಸಾಕ್ತಾ ಇದೆ ಜನರದ್ದು ಅಂತ.
ತಾನ್ ಕಟ್ಕೊಂಡಂತ ಹೆಂಡತಿ ಮಂಚಕ್ ಬರ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಆಕೆಯ ಕಥೆನ ಮುಗಿಸ್ತಾನೆ ಅಂದ್ರೆ ಯಾವ ರೀತಿಯ ಮನಸ್ಥಿತಿ ಇರಬಹುದು ಈತನದ್ದು. ಶವ ಬಿಸಾಕಿ ಆ ನಂತರ ಈತ ಏನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ, ಏನೂ ಮಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದ ಅಂದ್ರೆ ಎಂತಹ ಮನಸ್ಥಿತಿ ಈತನದ್ದು ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಬರೀ ಪತಿಯಲ್ಲ, ಆತನ ಕುಟುಂಬಸ್ಥರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ. ಯಾಕಂದ್ರೆ ಮೃತ ಆ ಯುವತಿನ ಅಥವಾ ಆ ಗೃಹಿಣಿಯ ಕುಟುಂಬಸ್ಥರು ಕೊಟ್ಟಿರುವಂತಹ ದೂರಿನ ಮೇರೆಗೆ ಆ ಇಡೀ ಕುಟುಂಬಸ್ಥರ ಮೇಲೆ ಕೂಡ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು.
ಕಳೆದ 28ನೇ ತಾರೀಕು ನಮ್ಮ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮಹಿಳೆ ನಾಪತ್ತೆ ಪ್ರಕರಣ ದಾಖಲಾಗುತ್ತೆ. ಆ ಪ್ರಕಾರವಾಗಿ ನಮ್ಮ ಮುನವಳ್ಳಿ ಪೊಲೀಸ್ ಉಪಠಾಣೆಗೆ ಈ ದಿವಾನ್ ಸಾಬ್ ಅನ್ನಂಥವನು ನನ್ನ ಹೆಂಡತಿ ಮನೆಯಿಂದ ನೈಟಿ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಯಾರ ಜೊತೆನೋ ಅಂತ ಹೇಳಿ ಹೇಳ್ತಾನೆ. ಆ ಮಾಹಿತಿ ಬಂದ ತಕ್ಷಣ ನಮ್ಮ ಪೊಲೀಸರು ಆ ಕಾಣೆಯಾದಂಥ ಮಹಿಳೆಯ ತಂದೆ ತಾಯಿಯವರಿಗೆ ಮಾಹಿತಿಯನ್ನು ಮುಟ್ಟಿಸಿದಾಗ ಅವರು ತಕ್ಷಣ ನಮ್ಮ ಸವದತ್ತಿ ಪೊಲೀಸ್ ಠಾಣೆಗೆ ಬಂದು ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೊಡ್ತಾರೆ. ಈ ವಿಚಾರವಾಗಿ ನಮ್ಮ ಪೊಲೀಸರು ಆ ಮಹಿಳೆಯನ್ನು ಹುಡುಕ್ತಾ ಇರ್ತಾರೆ. ಆದರೆ ದುರದೃಷ್ಟವಶಾತ್ ಮೊನ್ನೆ ದಿವಸ ನಮಗೆ ಆ ಮಹಿಳೆಯ ಶವ ಈ ಎಲ್ಲಿಂದ ಮಿಸ್ಸಿಂಗ್ ಆಗಿರ್ತಾರೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಒಂದು ಜಮೀನಿನ ಕಬ್ಬಿನ ಇದರಲ್ಲಿ ಎಸೆದು ಹೋಗಿರ್ತಾರೆ. ಕಾಣೆಯಾಗಿರ್ತಕ್ಕಂಥದ್ದು ಸವದತ್ತಿ ತಾಲೂಕಿನ ಹಿರೂರು ಗ್ರಾಮದಿಂದ. ತದನಂತರ ನಮ್ಮ ಪೊಲೀಸರು ಈ ವಿಚಾರವಾಗಿ ತನಿಖೆಯನ್ನು ಕೈಗೊಳ್ತಾರೆ. ಈಗಾಗಲೇ ನಮಗೆ ಕೆಲವೊಂದು ಅಂಶಗಳ ಮೇಲೆ ಮಹಿಳೆಯ ಗಂಡನ ಮೇಲೆ ಕೆಲವೊಂದಿಷ್ಟು ಸಂಶಯ ಇರ್ತವೆ. ಯಾವಾಗ ನಮಗೆ ಮೃತದೇಹ ಸಿಕ್ತೋ ತಕ್ಷಣ ಕಾರ್ಯಪ್ರವೃತ್ತರಾದ ನಮ್ಮ ಪೊಲೀಸರು ಅವ್ರನ್ನ ವಶಕ್ಕೆ ಪಡೆದುಕೊಂಡು ತೀವ್ರವಾಗಿ ವಿಚಾರಣೆ ಮಾಡಲಾಗಿ ಅವರು ಕೊಲೆ ಮಾಡಿರುವ ಅಂಶವನ್ನು ಒಪ್ಕೊಳ್ತಾರೆ. ಕಳೆದ
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಹೂಗಾರ್ ದೂರವಾಣಿ ಸಂಪರ್ಕದಲ್ಲಿ. ರಾಜೇಶ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ? ಜಸ್ಟ್ ಮಂಚಕ್ ಬರ್ಲಿಲ್ಲ ಅನ್ನೋ ಕಾರಣಕ್ಕೆ ಆಕೆ ಕಥೆ ಮುಗಿಸಿದ್ದ, ಬೇರೆ ಏನಾದ್ರೂ ಕೌಟುಂಬಿಕ ಕಲಹ ಇತ್ತ? ಎಕ್ಸಾಕ್ಟ್ಲಿ ಹೆಂಗ್ ಸಾಗ್ತಾ ಇದೆ ಪೊಲೀಸರ ತನಿಖೆ?
ಎಸ್ ಸುದ್ದಿ ಏನಂತಂದ್ರೆ ಮೇ 20ರಂದು 25ರಂದು ಈ ಘಟನೆ ನಡೆತಕ್ಕಂಥದ್ದು. ಏನು ಮೊದಲಿಗೆ ಏನಂತಂತಂದ್ರೆ ಮಂಚಕ್ಕೆ ಏನು ಪತಿ ಕರಿತಾನ, ಆ ಸಂದರ್ಭದಲ್ಲಿ ನಿರಾಕರಿಸುವಂತ ಸಂದರ್ಭದಲ್ಲಿ ಆಕೆಗೆ ಎದೆ ಭಾಗಕ್ಕೆ ಸಾಕಷ್ಟು ಗುದ್ದಿರೋ ಪರಿಣಾಮ ಸ್ಥಳದಲ್ಲಿ ಆಕಿ ಕುಸಿದು ಸಾವನ್ನಪ್ಪುತ್ತಾಳೆ. ನಂತರ ಕುಟುಂಬಸ್ಥರು ಎಲ್ಲರೂ ಸೇರಿ ಹೋಗಿ ಏನಂತಂದ್ರೆ ಆಕೆಯ ಶವವನ್ನ ಗದ್ದೆಯಲ್ಲಿ ಹೋಗಿ ಎಸೆದು ಬಂದಿರ್ತಾರೆ. ನಂತರ ಏನೋ ಒಂದು ಏನು ಮೃತ ಮಹಿಳೆಯ ಪೋಷಕರು ಏನಂತಂದ್ರೆ ಯಾವಾಗ ಆಕೆಗೆ ಕಾಲನ್ನ ಮಾಡ್ತಾರೆ, ಕಾಲನ್ನ ಮಾಡದಂತ ಸಂದರ್ಭದಲ್ಲಿ ಯಾವುದೇ ರೀತಿ ಕಾಲನ್ನ ಪಿಕ್ ಮಾಡದ ಸಂದರ್ಭದಲ್ಲಿ ಅನುಮಾನಗೊಂಡಂತ ಪೋಷಕರು ಬಂದು ಏನು ಸವದತ್ತಿ ಪೊಲೀಸ್ ಠಾಣೆಗೆ ಬಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿಕೊಂಡಂತ ಸವದತ್ತಿ ಪೊಲೀಸರು ನಂತರ ತನಿಖೆಗಿಳಿತಾರೆ. ತನಿಖೆಗಿಳಿದಂತ ಸಂದರ್ಭದಲ್ಲಿ ಆಕೆಯ ಪತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಈಗ ಸತ್ಯ ಎಲ್ಲ ಕೂಡ ಬಯಲಾಗಿದೆ. ಯಾವಾಗ ಆಕಿ ಮಂಚಕ್ಕೆ ಏನೋ ಕರೆದಾಗ ಬರ್ಲಿಲ್ಲ, ಒಪ್ಪಿರ್ಲಿಲ್ಲ, ಆಗ ಈ ಕೃತ್ಯ ನಡೆತಕ್ಕಂಥದ್ದು. ಕಳೆದ ಏನು ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಕೂಡ ಊರಿಗೆ ಹೋಗಿರ್ತಾಳೆ. ಅಂದ್ರೆ ಆಕೆ ಊರು ಏನಂತಂದ್ರೆ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಿರೂರು ಗ್ರಾಮಕ್ಕೆ ಹೋಗಿರ್ತಾಳ. ಆ ಸಂದರ್ಭದಲ್ಲಿ ತಾಯಿ ಏನು ಈತ ದಾವಲ್ ಸಾಬ್ ಇರ್ತಾನೆ, ಈತ ಏನಂತಂದ್ರೆ ಆಕೆಯ ಏನು ತಾಯಿಯನ್ನ ನಿಂದಿರ್ಸಿರ್ತಾನೆ.
Okay
ಈ ಸಂದರ್ಭದಲ್ಲಿ ತಾಯಿಯನ್ನ ನಿಂದಿರ್ಸಿರ್ತಾನೆ. ಹೀಗಾಗಿ ನೀನು ನನ್ನ ತಾಯಿಯನ್ನು ನಿಂದಿರ್ತಿ, ಹಾಗಾಗಿ ನೀನ್ ಕರೆದ್ರೆ ನಾನು ಬರೋದಿಲ್ಲ, ನೀನ್ ಯಾವಾಗ ಯಾವಾಗ ಬಂದ್ರೆ ನಾನು ಕರೆದ್ರೆ ಬರೋಲ್ಲ ನಿಟ್ಟಿನಲ್ಲಿ ಸಾಕಷ್ಟು ಜಗಳ ಕೂಡ ಆಗಿರ್ತದೆ, ರಾಜಿ ಪಂಚಾಯತಿ ಆಗು ಕೂಡ ಆಗಿರ್ತದೆ. ಯಾವಾಗ ಏನಂತಂದ್ರೆ ಮಂಚಕ್ಕೆ ಕರೆದಂತ ಸಂದರ್ಭದಲ್ಲಿ ಕೂಡ ಈ ವಿಷಯ ಪ್ರಸ್ತಾಪ ಆಗುತ್ತೆ. ನೀನು ನನ್ನ ತಾಯಿಯನ್ನ ಸಾಕಷ್ಟು ಬೈದಿದ್ಯಾ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ಯಾ, ಹಾಗಾಗಿ ನೀ ಕರೆದ್ರೆ ನಾನು ಯಾವುದೇ ರೀತಿ ನಿನಗೆ ಸಹಕಾರ ನೀಡಲ್ಲ ಅಂತ ಹೇಳಿ ಈ ಮಾತನ್ನ ಹೇಳಿದಂತ ಸಂದರ್ಭದಲ್ಲಿ ಸಾಕಷ್ಟು ಕುಪಿತಗೊಂಡಂತ ಗಂಡ ಏನಂತಂದ್ರೆ ಆಕೆಯ ಮೇಲೆ ಹಲ್ಲೆಯನ್ನ ಮಾಡಿ ಆಕೆಯನ್ನ ಕೊಲೆಯನ್ನ ಮಾಡಿರ್ತಾನೆ. ತದನಂತರ ಇದನ್ನ ಏನು ಕೊಲೆ ಮಾಡಿ ರಾಜಾರೋಷವಾಗಿ ಅಡ್ಡಾಡ್ತಿರ್ತಾನೆ.
okay Rajesh,
ಆದ್ರೆ ಯಾವುದೇ ರೀತಿ ಪ್ರಕರಣ ಏನು ಪೊಲೀಸರು ಸದ್ಯ ಪ್ರಕರಣವನ್ನ ಭೇದಿಸಿ ಈಗ ಸದ್ಯ ಆರೋಪಿಗಳನ್ನ ಏನು ಬಂಧನವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಶ್ರುತಿ.
ಓಕೆ ರಾಜೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.